ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಹತ್ರ ಭಾರ್ಗವಿ ತನ್ನ ಪ್ರೀತಿಯನ್ನ ಹೇಳ್ಕೊಂಡಿದ್ದಾಳ. ಇಲ್ಲಿ ಅರ್ಜುನ್ ಪ್ರಪೋಸ್ ಮಾಡಿದ್ದಲ್ಲ, ಭಾರ್ಗವಿನೇ ಅರ್ಜುನ್ಗೆ ಪ್ರಪೋಸ್ ಮಾಡಿಬಿಟ್ಲು. ಹಾಗಾದ್ರೆ ಇಲ್ಲಿ ಅರ್ಜುನ್ ಭಾರ್ಗವಿಯ ಪ್ರಪೋಸಲ್ನ ರಿಜೆಕ್ಟ್ ಮಾಡಿಬಿಟ್ರ. ಹಾಗಾದ್ರೆ ಇಲ್ಲಿ ಅರ್ಜುನ್ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಕೂಡ ಭಾರ್ಗವಿಗೆ ಗೊತ್ತಾಗೋಯ್ತಾ? ಮತ್ತೆ ಜೆ ಪಿ ಪಾಟೀಲ್ ಮತ್ತೆ ಭಾರ್ಗವಿ ನಡುವೆ ಮತ್ತೆ ಫೈಟ್ ಶುರುವಾಗ್ತದ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಅರ್ಜುನ್ಗೆ ಮನಸೂತದಾಳೆ ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ಭಾರ್ಗವಿನ ಪ್ರೀತಿ ಮಾಡ್ತದಂತ ಅರ್ಜುನ್ ಯಾವಾಗ ತನ್ನ ಅಪ್ಪನ ಬದ್ಧ ವೈರಿ ಅನ್ನೋ ವಿಷಯ ಗೊತ್ತಾಯ್ತು, ಆ ಕ್ಷಣನೇ ತನ್ನ ಪ್ರೀತಿಯನ್ನ ಬಿಟ್ಕೊಟ್ರು. ಆದ್ರೆ ಒಂದು ಕ್ಷಣ ಯಾವಾಗ ವಂದನಾ ಜೊತೆ ಎಂಗೇಜ್ಮೆಂಟ್ ಅನ್ನೋದು ಗೊತ್ತಾಯ್ತು, ಆ ಕ್ಷಣನೇ ಗೊತ್ತಾಯ್ತು ಅರ್ಜುನ್ಗೆ ಭಾರ್ಗವಿನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಖಂಡಿತ ಭಾರ್ಗವಿನೇ ನನ್ನ ಜೀವನ ಅನ್ನೋದು. ಹಾಗಾಗಿ ಇಲ್ಲಿ ಭಾರ್ಗವಿ ಹತ್ರ ತಾನು ಮತ್ತೆ ಪ್ರಪೋಸ್ ಮಾಡಬೇಕು, ಪ್ರಪೋಸ್ ಮಾಡೋಕ್ಕೂ ಮುನ್ನ ನನ್ನ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಾಗಬೇಕು ಅಂತ ಹೇಳಿ ಇಲ್ಲಿ ಅರ್ಜುನ್ ಡಿಸೈಡ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ತುಂಬ ಬಾರಿ ಪ್ರಯತ್ನ ಪಡ್ತಾರೆ ಜಿ ಪಿ ಪಾಟೀಲ್ ಮಗ ತಾನು ಅಂತ ಹೇಳೋದಕ್ಕೆ, ಬಟ್ ಅದು ಸಾಧ್ಯ ಆಗೋದೇ ಇಲ್ಲ. ಇದು ಎಲ್ಲದರ ನಡುವೆ ಭಾರ್ಗವಿನೇ ನಿಮ್ಮ ತಂದೆ ವಿಷಯನ ನೀವು ಎಂದೂ ಹೇಳಲೇ ಇಲ್ವಲ್ಲ ಅಂತ ಹೇಳಿ ಕೇಳಿದಾಗ ಆ ಕ್ಷಣ ಸತ್ಯ ಹೇಳೋಕೆ ಮತ್ತೆ ಮುಂದಾಗ್ತಾರೆ ಅರ್ಜುನ್. ಬಟ್ ಆ ಕ್ಷಣದಲ್ಲಿ ಸಂಧ್ಯಾ ಎಂಟ್ರಿ ಕೊಡ್ತಾಳೆ. ಸಂಧ್ಯಾ ಮತ್ತೆ ಎಂಟ್ರಿ ಕೊಟ್ಟಿದ್ದಾಳೆ. ಆದರೆ ಅಲ್ಲಿಗೆ ಸಂಧ್ಯಾನ ಕರೆಸಿದ್ದು ಭಾರ್ಗವಿ ಅಲ್ಲ, ಅರ್ಜುನ್. ಅರ್ಜುನ್ನೇ ಸಂಧ್ಯಾನ ಕರೆಸಿ ಆಕೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು. ಇತ್ತ ಕಡೆ ಭಾರ್ಗವಿಗೂ ಕೂಡ ಗೊತ್ತಾಗತ್ತೆ ಅರ್ಜುನ್ನೇ ಸಂಧ್ಯಾನ ಕರೆಸಿರೋದು ಅಂತ. ನಿಜವಾಗ್ಲೂ ಆಕೆಗೆ ಅರ್ಜುನ್ ಬಗ್ಗೆ ಇದ್ದಂಥ ಅಭಿಮಾನ, ಗೌರವ ಮತ್ತಷ್ಟು ಜಾಸ್ತಿ ಆಗತ್ತೆ. ಆದರೆ ತನ್ನ ಮನೆ ನೋಡಿಕೊಂಡು ಈ ಕೇಸನ್ನ ನಡೆಸೋದು ತುಂಬ ಕಷ್ಟ ಆಗತ್ತೆ ಅಂತ ಭಾರ್ಗವಿ ಯೋಚನೆ ಮಾಡಿದಾಗ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತವಾಗ್ಲೂ ನೀವು ಸಂಧ್ಯಾಗೆ ನ್ಯಾಯ ಕೊಡಿಸಿ ಹೋರಾಟ ಮಾಡಿ, ಕೋರ್ಟ್ ಕಡೆ ಗಮನ ಕೊಡಿ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅತ್ತೆ ವಿಷಯನ ನಾನು ನೋಡ್ಕೋತೀನಿ, ಅದು ಅದು ನನ್ನ ಜವಾಬ್ದಾರಿ ಅಂತ ಹೇಳಿ ಭಾರ್ಗವಿಗೆ ಧೈರ್ಯವನ್ನ ಅಭಯವನ್ನ ಕೊಡ್ತಾರೆ ಅರ್ಜುನ್. ಇದೆಲ್ಲದರ ನಡುವೆ ಆತ ಕಡೆ ಭಾರ್ಗವಿಗೆ ಕಾಲ್ ಫೋನ್ ಬರುತ್ತೆ. ಫೋನ್ನಲ್ಲಿ ಭಾರ್ಗವಿ ಮಾತನಾಡ್ತಿರ್ತಾಳೆ. ಇತ್ತ ಕಡೆ ಅರ್ಜುನ್ ಮತ್ತೆ ಸಂಧ್ಯಾ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಈ ಕಡೆ ಸಂಧ್ಯಾ, ಅಣ್ಣ ನಿಜವಾಗ್ಲೂ ನನಗೆ ನಿಜವಾಗ್ಲೂ ನೀವು ನಮಗೆ ಹೆಲ್ಪ್ ಮಾಡ್ತಿರೋದು ನಿಜವಾಗ್ಲೂ ಎಷ್ಟು ಸಮಾಧಾನ ಕೊಡ್ತದೆ ಗೊತ್ತಾ ಅಂದಾಗ, ಅದರಲ್ಲಿ ಏನಿದೆ ಸಂಧ್ಯಾ, ನಿಜವಾಗ್ಲೂ ನಿನಗೆ ನ್ಯಾಯ ಸಿಗಬೇಕು, ನಿನಗೆ ಅನ್ಯಾಯ ಆಗಿದೆ, ದಯವಿಟ್ಟು ನಮ್ಮನೆಯವ್ರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂದಾಗ, ಅಯ್ಯೋ ಅಣ್ಣ ನೀವು ಯಾಕೆ ಕ್ಷಮೆ ಕೇಳಬೇಕು ಅಂತ ಸಂಧ್ಯಾ ಹೇಳಿದ್ದಕ್ಕೆ ಕ್ಷಮೆ ಕೇಳಲೇಬೇಕಲ್ವ ಸಂಧ್ಯಾ, ನೀನು ನಮ್ಮನೆ ಮಗಳು, ಆದರೆ ನಿನ್ನ ವಿರುದ್ಧವಾಗಿ ನಮ್ಮನೇಲಿ ನಿನ್ನ ವಿರುದ್ಧವಾಗಿ ನಿಂತಿದ್ದಾರೆ, ಖಂಡಿತ ಇದೆಲ್ಲ ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಆದರೆ ಖಂಡಿತ ನಿಂಗೆ ನ್ಯಾಯ ಕೊಡು, ನ್ಯಾಯ ಸಿಗಲೇಬೇಕು ನಿನಗೆ ಅಂತ ಹೇಳ್ತಿದ್ದಾರೆ ಅರ್ಜುನ್. ಖಂಡಿತ ಅಣ್ಣ, ನಿಮ್ಮಂಥವರು ಖಂಡಿತ ಜೊತೆಲಿದ್ರೆ ಖಂಡಿತ ನ್ಯಾಯ ಸಿಗತ್ತಲ್ವ ನಿಜವಾಗ್ಲೂ ನೀವು ಭಾರ್ಗವಿ ಅಕ್ಕಂಗೆ ಹೆಲ್ಪ್ ಮಾಡ್ತಾ ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರ. ಆದರೆ ಭಾರ್ಗವಿ ಅಕ್ಕಂಗಾಗಲಿ ನಿಮ್ಮ ಮನೆಯವ್ರಿಗಾಗಲಿ ಒಂದು ಕ್ಷಣ ನೀವು ನನಗೆ ಸಹಾಯ ಮಾಡ್ತಿದ್ರ ಅನ್ನೋ ವಿಷಯ ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಭಾರ್ಗವಿ ಅಕ್ಕಂಗೆ ನೀವು ಜಿ ಪಿ ಪಾಟೀಲ್ ಮಗ ಅನ್ನೋ ವಿಷಯ ಗೊತ್ತಿಲ್ಲ, ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಎಲ್ಲ ಉಲ್ಟಾ ಹೊಡೆದ್ಬಿಡುತ್ತಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಭಾರ್ಗವಿ ಅಕ್ಕನ ತುಂಬ ಪ್ರೀತಿ ಮಾಡ್ತಿದ್ದೀರಾ ಅಂತ ಕೂಡ ಗೊತ್ತಿದೆ ಅಂತ ಸಂಧ್ಯಾ ಹೇಳಿದಾಗ ಈ ಕಡೆ ಅರ್ಜುನ್ ಖಂಡಿತವಾಗ್ಲೂ ಅಂತ ದಿನ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ಖಂಡಿತ ಎಲ್ಲವನ್ನ ಕೂಡ ಮ್ಯಾನೇಜ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಭಾರ್ಗವಿ ಅವ್ರ ಹತ್ರ ನಾನು ಜಿ ಪಿ ಪಾಟೀಲ್ ಮಗ ಅಂತ ಹೇಳಬೇಕು ಅಂತಾನೆ ತುಂಬ ನಿರ್ಧಾರ ಮಾಡಿಕೊಂಡು ಹೇಳೋಣ ಅಂತ ಬಂದೆ. ಆದರೆ ಯಾಕೋ ಈಗ ಬೇಡ ಅಂತ ಅನ್ನಿಸ್ತದೆ. ಖಂಡಿತ ಈ ಸಮಯ ಸರಿ ಇಲ್ಲ ಸತ್ಯ ಹೇಳುವುದಕ್ಕೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ ಅರ್ಜುನ್. ಇದೆಲ್ಲದರ ನಡುವೆ ಸಂಧ್ಯಾ ಕೂಡ ಖಂಡಿತ ಅಣ್ಣ ನೀವು ಜಿ ಪಿ ಪಾಟೀಲ್ ಮಗ ಅಂತ ಗೊತ್ತಾದರೂ ಖಂಡಿತ ಭಾರ್ಗವಿ ಅಕ್ಕ ನಿಮ್ಮನ್ನು ಪ್ರೀತಿಸಿ ಪ್ರೀತಿಸ್ತಾರೆ, ನಿಮ್ಮನ್ನು ಒಪ್ಕೊಂಡೇ ಒಪ್ಕೋತಾರೆ. ಖಂಡಿತ ಒಂದು ಕ್ಷಣ ನೀವು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದಾಗ ಅವ್ರಿಗೆ ಶಾಕ್ ಆಗ್ಬೋದು. ಆದರೆ ನಿಮ್ಮ ಪ್ರೀತಿ ನಿಷ್ಕಲ್ಮಶವಾದದ್ದು, ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಖಂಡಿತ ಗೆದ್ದೆ ಗೆಲ್ಲತ್ತೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಸಂಧ್ಯಾ ಹೇಳ್ತಾರೆ. ಇದೆಲ್ಲದರ ನಡುವೆ ಭಾರ್ಗವಿ ಬಂದಿದೆ, ನಾನು ಎಲ್ಲವನ್ನ ಕೂಡ ಕೇಳಿಸ್ಕೊಂಬಿಟ್ಟೆ ಅಂತ ಹೇಳ್ತಾಳೆ. ತಕ್ಷಣಕ್ಕೆ ಸಂಧ್ಯಾ ಮತ್ತೆ ಜಿ ಪಿ ಪಾಟೀಲ್ ಮಗ ಅರ್ಜುನ್ ಇಬ್ರು ಕೂಡ ಶಾಕ್ ಆಗ್ಬಿಡ್ತಾರೆ. ಏನಪ್ಪ ಎಲ್ಲಾನು ಕೂಡ ಕೇಳಿಸ್ಕೊಂಡ್ಬಿಟ್ರೆ ಭಾರ್ಗವಿ, ಹಾಗಿದ್ರೆ ನಾನು ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಗೊತ್ತಾಗೋಯ್ತಾ ಅಂತ ಹೇಳಿ. ಆದ್ರೆ ಅತ್ತ ಕಡೆ ವಂದನ ತಮ್ಮ ವಿಕ್ಕಿ ಅಂತೂ ಕೆಂಡಾಮಂಡಲಾಗಿದ್ದಾರೆ. ಆ ಕಡೆ ಬೆಲ್ಟಲ್ಲಿ ಇಟ್ಕೊಂಡು ಬಾರಿಸಿದ್ದು, ಅರ್ಜುನ್ ಅದಕ್ಕೆ ಸಾಥ್ ಕೊಟ್ಟಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಹುಚ್ಚು ಹುಚ್ಚಿಡ್ದಾಗ ಆಗ್ತದೆ. ನನ್ನ ಮರ್ಯಾದೆ ತೆಗೆದ್ಬಿಟ್ಲು, ನನಗೆ ಹೇಗೆ ಅವಮಾನ ಮಾಡಿದ್ಲು, ಇದಕ್ಕೆಲ್ಲ ನಾನು ಸೇಡ್ ತೀರಿಸ್ಕೊಳ್ಳೇಬೇಕು. ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ನೆಮ್ಮದಿ ಆಗಿರೋದಕ್ಕೆ ನಾನು ಬಿಡುವುದಿಲ್ಲ, ನಿನ್ನ ಬದುಕನ್ನೇ ನಾನು ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ವಿಕ್ಕಿ ಶಪಥ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ವಂದನ ಕೂಡ ಬರ್ತಾಳೆ. ವಂದನ ಬಂದಿದೆ, ನೋಡು ವಿಕ್ಕಿ, ನಿನ್ನಿಂದಾಗಿ ನನ್ನ ಮದುವೆಗೆ ತೊಂದರೆ ಆದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ಸುಮ್ಮನೆ ಇದ್ಬಿಡು ಈ ಕೇಸೆಲ್ಲ ಮುಗಿಯೋ ತನಕ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನನಗಲ್ವಾ ಅವಮಾನ ಆಗಿತ್ತು, ನಿನಗೆ ಆ ಭಾರ್ಗವಿ ನನಗೆ ಹೊಡೆದು ಅವಮಾನ ಮಾಡ್ತಿದ್ಲಲ್ಲ, ಆಗ ನಿನ್ಗೇನೂ ಅನ್ನಿಸ್ಲಿಲ್ಲ ಅಲ್ವಾ? ನಿಜವಾಗ್ಲೂ ಆ ಅರ್ಜುನ್ ಕೂಡ ಅದಕ್ಕೆ ಸಾಥ್ ಕೊಟ್ಟ ಅಲ್ವಾ, ಆಗ್ಲೂ ನಿನ್ಗೇನು ಅನ್ನಿಸ್ಲಿಲ್ಲ? ನೀನು ಎಂಥ ಸ್ವಾರ್ಥಿ ಇರಬೇಕು, ಜಸ್ಟ್ ನಿಂದನ್ನ ಅಷ್ಟೇ ನೋಡ್ಕೋತೀಯ ಅಲ್ವಾ ನೀನು, ನೀನು ಮದುವೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಆ ಭಾರ್ಗವಿ ನಿನ್ ಕೆನ್ನೆ ಕೊಡ್ದಾಗ ಆ ಅರ್ಜುನ್ ನಗ್ತಾ ಇದ್ದಲ್ವಾ, ನಿನ್ಗೇನು ಕೂಡ ಅನ್ನಿಸ್ಲಿಲ್ವಾ? ನಿಂದು ಒಂದು ಜನ್ಮನ ನಿಜವಾಗ್ಲೂ ಭಾರ್ಗವಿಗೆಲ್ಲ ಮಾನ ಮರ್ಯಾದೆ ಇಲ್ಲದೆ ಇರೋದು, ನಿನಗೆ ಮಾನ ಮರ್ಯಾದೆ ಏನೂ ಕೂಡ ಇಲ್ಲ ಅಂತ ವಿಕ್ಕಿ ಜೋರು ಮಾಡ್ತಿದ್ದಾನೆ ವಂದನಾಗೆ. ಆದರೂ ಕೂಡ ಇಲ್ಲಿ ವಂದನ ನನ್ನ ಮದುವೆಗೆ ತೊಂದರೆ ಆದರೆ ನಾನು ಸುಮ್ಮನಿರುವುದಿಲ್ಲ, ನನ್ನ ಅರ್ಜುನ್ಗೆ ಏನಾದರೂ ಆದರೆ ನಾನು ಸುಮ್ಮನಿರುವುದಿಲ್ಲ ಅಂತಂದರೆ ಮುಚ್ಚು ಬಾಯಿನ, ಇದೇ ರೀತಿ ಮಾತಾಡ್ತಿದ್ರೆ ಮೊದಲು ನಿನ್ನ ಕಥೆನೇ ಮುಗಿಸ್ಬಿಡ್ತೀನಿ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇದ್ರೆ ಸರಿ ಅಂತ ವಿಕ್ಕಿ ಕೆಂಡಾಮಂಡಲ ಆಗಿ ಅಕ್ಕನೇ ತರಾಟೆಗೆ ತೊಗೊಂಡ್ಬಿಡ್ತಾರೆ. ಆ ಕಡೆ ವಂದನ ಹೋದವಳೇನು ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ಆ ಟಗರು ಪುಟ್ಟಿಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಿದ್ಯಾ, ಇಷ್ಟು ದಿನ ಅವಳೊಬ್ಳೇ ಇದ್ಲು, ಆದರೆ ಈಗ ನೀನು ಅವಳಿಗೆ ಸಾಥ್ ಕೊಟ್ಟು ಅವಳ ಜೊತೆಯಾಗಿ ನಿಂತು ನಮ್ಮ ವಿರುದ್ಧ ನಿಂತಿದ್ಯಾ ಅರ್ಜುನ್. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಬಿಟ್ಕೊಡೋ ಮಾತೇ ಇಲ್ಲ. ಒಂದು ಹೇಳ್ತೇನೆ ಕೇಳ್ಕೊ, ನೀನು ನನ್ನ ಜೀವ ಜೀವನ, ನೀನು ನಂಗೆ ಸಿಗ್ಲಿಲ್ಲ ಅಂದರೆ ನಾನು ಬದುಕೋದಿಲ್ಲ. ಹಾಗಾದ ಮಾತ್ರಕ್ಕೆ ನಾನು ಮಾತ್ರ ಸತ್ತೋಗ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನಿನ್ನನ್ನು ಕೂಡ ಸಾಯಿಸೇನೆ ನಾನು ಸತ್ತೋಗ್ತೀನಿ, ನೀನು ಕೂಡ ನನ್ನ ಜೊತೆಲೇ ಬರಬೇಕು ಅಂತ ಹೇಳಿ ವಂದನ ಹೇಳ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿ ನಗೋಕ್ ಶುರು ಮಾಡ್ತಾಳೆ. ಏನು ನನಗೆಲ್ಲ ಕೇಳಿಸ್ಕೊಂಡೆ ಅಂದ ತಕ್ಷಣ ಗಾಬರಿ ಆಗ್ಬಿಟ್ರ. ನಿಜ ಹೇಳಬೇಕು ಅಂದರೆ ನೀವಿಬ್ರು ಏನೋ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ಅಲ್ವಾ, ಅದಕ್ಕೆ ಚೋಕ್ ಕೊಡೋಣ ಅಂತ ಆ ರೀತಿ ಮಾಡಿದೆ ಅಂದ ತಕ್ಷಣ ನಿಜವಾಗ್ಲೂ ಸಂಧ್ಯಾ ಮತ್ತು ಅರ್ಜುನ್ಗೆ ಹೋದ್ ಜೀವ ವಾಪಸ್ ಬಂದಂಗಾಗುತ್ತೆ. ನಂತರ ಇಲ್ಲಿ ಸಂಧ್ಯಾ ಇವರಿಬ್ರು ಮಾತಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ಮನೆಗೆ ಹೋಗ್ತೀನಿ ಅಂತ ಹೊರಟ್ಬಿಡ್ತಾಳೆ. ತದನಂತರ ಇಲ್ಲಿ ಭಾರ್ಗವಿ ಅರ್ಜುನ್ ಹತ್ರ, ಅರ್ಜುನ್ ನಿಜವಾಗ್ಲೂ ನಾನು ಮೊದಲು ಕೂಡ ಚೆನ್ನಾಗಿದ್ದೆ, ಆದರೆ ಕಷ್ಟ ನೋಡಿಕೊಂಡು ಬೆಳೆದಾಗ ನಿಜವಾಗ್ಲೂ ನಾವು ತುಂಬ ಸೀರಿಯಸ್ ಆಗಿಬಿಡ್ತೀವಿ, ನಮ್ಮ ಜವಾಬ್ದಾರಿಲೇ ನಾವು ಕಾಲ ಕಳೆದೋಗ್ತೀವಿ, ಹೊರತಾಗಿ ಏನನ್ನೂ ಕೂಡ ಯೋಚನೆ ಮಾಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ಬಗ್ಗೆ ಯೋಚನೆ ಮಾಡು, ಕಾಳಜಿ ಮಾಡೋ ಒಬ್ಬರು ಸಿಕ್ಕಿದಾಗ ಆಗೋ ಖುಷಿ ಎಷ್ಟು ಗೊತ್ತಾ, ನಿಜವಾಗ್ಲೂ ಅಷ್ಟು ಖುಷಿ ಆಗುತ್ತೆ ಅಂತ ನಿಜವಾಗ್ಲೂ ಅದನ್ನು ಅನುಭವಿಸೋ ತನಕ ನನಗೆ ಗೊತ್ತಿರಲಿಲ್ಲ. ಜೊತೆಗೆ ಇಷ್ಟೆಲ್ಲ ಚೇಂಜಸ್ ಆಗಿದ್ದು ಯಾವಾಗ ಗೊತ್ತಾ, ನೀವು ನನ್ನ ಬದುಕಲ್ಲಿ ಬಂದ ಮೇಲೆ. ನಿಜವಾಗ್ಲೂ ನನ್ನಪ್ಪ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟು ನೀವು ನನ್ನ ಪ್ರೀತಿ ಕಾಳಜಿ ಮಾಡ್ತೀರಾ. ನಿಜವಾಗ್ಲೂ ಇಂಥ ಒಬ್ಬ ವ್ಯಕ್ತಿ ನಮ್ಮ ಬದುಕಲ್ಲಿ ಬರೋದು ತುಂಬಾ ಅಪರೂಪ. ಆ ಅದೃಷ್ಟ ನನಗೆ ಸಿಕ್ಕಿದೆ, ನಿಮ್ಮಂಥವ್ರು ನನ್ನ ಬದುಕಲ್ಲಿ ಬಂದಿದ್ದೀರ. ನಿಜವಾಗ್ಲೂ ನನ್ನ ಮೊದಲು ಚೆನ್ನಾಗಿದೆ, ಆದರೆ ನೀವು ಬಂದಮೇಲೆ ನನ್ನ ಲೈಫ್ ಇನ್ನೂ ಕಲರ್ಫುಲ್ ಅಂತ ಅನ್ನಿಸ್ತದ. ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, I love you Arjun, ನೀವು ನನ್ನ ಮದುವೆ ಆಗ್ತೀರಾ ಅಂತ ಪ್ರಪೋಸ್ ಮಾಡೇ ಬಿಡ್ತಾಳೆ ಭಾರ್ಗವಿ. ಈ ಮಾತನ್ನು ಕೇಳಿಸ್ಕೊಂಡೆ ಅರ್ಜುನ್ಗೆ ಒಂದು ಕ್ಷಣ ಖುಷಿ ಆಗ್ತದೆ. ಬಟ್ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಹೇಳೋದು ಹೊರತು ಪ್ರೀತಿನ ಒಪ್ಕೊಳ್ಳೋಕೆ ಹೇಗೆ ಅಂತ ಅನ್ಕೊಳತ್ತ ಅರ್ಜುನ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮೇಡಮ್, ನಿಜವಾಗ್ಲೂ ನನ್ನೊಂದು ಒಂದಷ್ಟು ವಿಷಯಗಳು ನಿಮಗೆ ಗೊತ್ತಾಗಬೇಕು, ಹಾಗಾಗಿ ನನಗೆ ಸ್ವಲ್ಪ ಸಮಯಾವಕಾಶ ಕೊಡಿ, ಈ ಕೇಸ್ ಮುಗಿಯುವಷ್ಟು ದಿನ ನನಗೆ ಸಮಯ ಅವಕಾಶ ಕೊಡಿ ಅಂತ ಹೇಳಿ ಅರ್ಜುನ್ ಕೇಳ್ಕೊತಾರೆ. ಭಾರ್ಗವಿ ಕೂಡ ಸರಿ ಅಂತ ಒಪ್ಕೋತಾರೆ. ತದನಂತರ ಆತ ಕಡೆ ಜೆ ಪಿ ಪಾಟೀಲ್ ತನ್ನ ಅಸಿಸ್ಟೆಂಟ್ ಜೊತೆ ಭಾರ್ಗವಿಗೆ ಯಾವ್ದಾದ್ರು ಲೀಡ್ ಸಿಕ್ಕಿದ್ಯಾ, ಸಾಕ್ಷಿ ಸಿಕ್ಕಿದ್ಯಾ ಅಂದಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೃಂದ ಎಲ್ವನ್ನ ಕೂಡ ಕೇಳಿಸ್ಕೊತಿದ್ದಾಳೆ. ಈ ಭಾರ್ಗವಿ ಮತ್ತೆ ಕೋರ್ಟಿಂದ ಬಿದ್ದಿದ್ಯಾ ನೀನು ಕೇಸಿಂದ, ಖಂಡಿತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಆತ ಕಡೆ ಪ್ರತಾಪ್ ಇನ್ಸ್ಪೆಕ್ಟರ್ನ ಕೂಡ ಭಾರ್ಗವಿ ಭೇಟಿ ಮಾಡಿದ್ದಾರೆ. ಆ ಒಂದು ರೈಟಿಂಗ್ ಎಕ್ಸ್ಪರ್ಟ್ ಆ ಒಂದು ರಿಪೋರ್ಟನ್ನು ಕೊಟ್ಟು ಪ್ರತಾಪ್ ಕೈಲಿ ಕಳಿಸಿದ್ದಾರೆ. ಪ್ರತಾಪ್ ಕೂಡ ಆ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನೈಂಟಿ ಪರ್ಸೆಂಟ್ ರಿಸಲ್ಟ್ ಇದೆ ನಮ್ಮ ಪರವಾಗಿನೇ, ಟೆನ್ ಪರ್ಸೆಂಟ್ ಸ್ವಾಭಾವಿಕ ಅಂತ ಅನ್ನಿಸ್ತದೆ ಅಂದಾಗ ಆ ಟೆನ್ ಪರ್ಸೆಂಟ್ನ ನಾವು ಕೋರ್ಟಿನ ಮುಂದೆ ಕನ್ವಿನ್ಸ್ ಮಾಡಿದ್ರೆ ಆಯಿತು ಅಂತ ಹೇಳ್ತಾರೆ ಭಾರ್ಗವಿ. ಜೊತೆಗೆ ನನಗೆಲ್ಲ ತೊಂದರೆ ಕೊಟ್ಟು ಈ ಕೇಸಿಂದ ಹಿಂದೆ ಹೊಡೆಯೋ ಹಾಗೆ ಮಾಡಿದ್ರು ಅಂತ ಹೇಳಿದಾಗ ಕೊನೆಗೂ ಧೈರ್ಯವಾಗಿ ಬಂದಿದ್ರಲ್ಲ ಮೇಡಮ್, ನೀವೆಷ್ಟು ಧೈರ್ಯವಾಗಿದ್ರೆ ಖಂಡಿತ ನಾವು ಕೂಡ ಮುಂದುವರಿಬೋದು ಅಂತ ಪ್ರತಾಪ್ ಹೇಳ್ತಾರೆ. ಖಂಡಿತವಾಗ್ಲೂ ಅವ್ರಿಗೆ ಪಾಪ ಗೊತ್ತಿಲ್ಲ, ಆ ಹಳೆ ಸಾಕ್ಷಿಗಳನ್ನೇ ನಿಜವಾಗ್ಲೂ ಕೂಡ ಅದರ ಒಂದು ಮೂಲನ ಅವರೇ ಕಂಡು ಹಿಡ್ಕೊಡ್ತಾರೆ ಅಂತ ಅಂತ ಹೇಳಿ ಭಾರ್ಗವಿ ಏನೋ ಸ್ವಲ್ಪ ಒಗ್ಗಟ್ಟಾಗಿ ಮಾತನಾಡ್ತಾರೆ. ಕೊನೆಗೂ ಮತ್ತೆ ಕೇಸ್ ಶುರುವಾಗ್ತದೆ. Bhargavi versus J P Patil fight ಶುರು ಆಗ್ತದೆ. ಇತ್ತ ಕಡೆ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಭಾರ್ಗವಿಗೆ ಸಾಥ್ ಕೊಟ್ರೆ, ಅತ್ತ ಕಡೆ ಜೆ ಪಿ ಪಾಟೀಲ್ಗೆ ಭಾರ್ಗವಿ ಅಕ್ಕ ಬೃಂದ ಸಾಥ್ ಕೊಡ್ತಿದ್ದಾಳೆ. ಹಾಗಿದ್ರೆ ಗೆಲುವು ಯಾರ್ದಾಗಿರುತ್ತೆ? ಇದೆಲ್ಲದರ ನಡುವೆ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅಂತಕ್ಕಂಥ ಸತ್ಯ ಭಾರ್ಗವಿಗೆ ಗೊತ್ತಾಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.